ಹಾಯ್, ಹಲೋ, ನಮಸ್ಕಾರ. ನಾನು meeshoಯಿಂದ ಒಂದು ಫೇಸ್ ಪ್ಯಾಕ್ ತಯಾರಿಸ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ಮುಲ್ತಾನಿ ಮಟ್ಟಿ, ಅಲೋವೆರಾ ಮತ್ತು ರೋಸ್ ವಾಟರ್ನ ಕಾಂಬೋ ಪ್ಯಾಕ್ನಲ್ಲಿ ಅದನ್ನು ತರಿಸ್ಕೊಂಡಿದ್ದೆ. ನಿಜವಾಗ್ಲೂ ಕ್ವಾಲಿಟಿ ವೈಸು ತುಂಬ ಚೆನ್ನಾಗಿದೆ. ಏನಕ್ಕೆ ಈ ಫೇಸ್ ಪ್ಯಾಕ್ನ ನಾವು at least monthly thrice or four times ಆದರೂ ನಾವು ಯೂಸ್ ಮಾಡಬೇಕು ಅಂತ ಅಂದರೆ, ಮುಲ್ತಾನ್ ಮಟ್ಟಿನಲ್ಲಿ ಬಂದು ಇದು ತುಂಬ ನ್ಯಾಚುರಲ್ ಕ್ಲೆನ್ಸಿಂಗ್ ಆಗಿ ಆ್ಯಕ್ಟ್ ಮಾಡುತ್ತೆ, ಆಯಿಲ್ ಅಬ್ಸಾರ್ಬಿಂಗ್ ಪ್ರಾಪರ್ಟೀಸ್, ಮತ್ತು ಇದರಿಂದ ನಮಗೆ ಸ್ಕಿನ್ನಲ್ಲಿ ಯಾವುದೇ ರೀತಿಯಾದಂತಹ ಸ್ಕಿನ್ ಪ್ರಾಬ್ಲಮ್ಸ್ ಇದ್ರೂ ಕೂಡ ಇದು ಅದರ ಎಗೇನ್ಸ್ಟಾಗಿ ಫೈಟ್ ಮಾಡುತ್ತೆ. ರೋಸ್ ವಾಟರ್ ಬಂದು ಏನೇನಾಗಿ ಆ್ಯಕ್ಟ್ ಮಾಡುತ್ತೆ ಅಂದರೆ, ಇದು ಸ್ಕಿನ್ ಟೋನರಾಗಿ ಯೂಸ್ ಮಾಡ್ಬೋದು, ಮೂಡ್ ಎನ್ಹ್ಯಾನ್ಸರಾಗೂ ಕೂಡ ವರ್ಕ್ ಮಾಡುತ್ತೆ, ಆ್ಯಕ್ನೆ ಫೈಟರಾಗೂ ಕೂಡ ವರ್ಕ್ ಮಾಡುತ್ತೆ, ಪೋರ್ ಕ್ಲೆನ್ಸರಾಗೂ ಕೂಡ ವರ್ಕ್ ಮಾಡುತ್ತೆ. ಇನ್ ಕೇಸ್ ನೀವು ತುಂಬ ಮೇಕಪ್ ಯೂಸ್ ಮಾಡ್ತಾಯಿದ್ರೆ ಅನ್ನೋದಾದರೆ ನೀವು ಮೇಕಪ್ ರಿಮೂವರ್ ಆಗಿಯೂ ಕೂಡ ರೋಸ್ ವಾಟರ್ನ ಯೂಸ್ ಮಾಡ್ಬೋದು. ಆ್ಯಲೋವೆರಾ ಆ್ಯಲೋವೆರಾ ಬಂದು skin soothing, moisturising, aid skin inflammation, anti maturing, fight burns from the sun, hair growth and anti inflammatory. ಇಷ್ಟೆಲ್ಲ ಪ್ರಾಪರ್ಟೀಸು ಕೂಡ ಇದರಲ್ಲಿ ಆ್ಯಲೋವೆರಾದಲ್ಲಿದೆ. ಈ ಮೂರು ಕೂಡ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಇದ್ರ ಜೊತೆಗೆ ಫೇಸ್ ಪ್ಯಾಕ್ ತಯಾರು ಮಾಡೋರು ವಿಟಮಿನ್ ಇ ಕ್ಯಾಪ್ಸುಲ್ನು ಕೂಡ ಆ್ಯಡ್ ಮಾಡ್ತಾರೆ, ಕೆಲವರು ಕಡಲೆ ಹಿಟ್ಟನ್ನು ಕೂಡ ಆ್ಯಡ್ ಮಾಡಿ ಮಾಡ್ತಾರೆ. ಬಟ್ ನಾನು ಅದನ್ನೆಲ್ಲ ಏನೂ ಯೂಸ್ ಮಾಡ್ತಾಯಿಲ್ಲ. ಅದರೆಲ್ಲದ್ರ ಬದಲಿಗೆ ನಾನು ಮುಲ್ತಾನ್ matti, rose water and aloe vera ಇವು ಮೂರನ್ನು ಕೂಡ ಯೂಸ್ ಮಾಡಿ ಪೇಸ್ಟ್ ಮಾಡಿ ಹೇಗೆ ಸಿಂಪಲಾಗಿ ನೀವು ಅದನ್ನ ಅಪ್ಲೈ ಮಾಡ್ಕೊಳ್ಬೋದು ಅಂತ ಹೇಳ್ತಾ ಇದ್ದೀನಿ, ತೋರಿಸ್ತಾ ಇದ್ದೀನಿ ನೋಡಿ. ನಾನಿಲ್ಲಿ one and half table spoon ಆಗುವಷ್ಟು ಮುಲ್ತಾನ್ ಮಟ್ಟಿ ಪೌಡರ್ನ ತಗೊಂಡಿದ್ದೀನಿ. ನಾನಿಲ್ಲಿ ಇಬ್ರಿಗೋಸ್ಕರ ಅಂತ ಮಾಡ್ತಾಯಿದ್ದೀನಿ. ನೀವು ನೀವು ಒಬ್ಬರೇ ಅಪ್ಲೈ ಮಾಡ್ಕೊಳ್ಳೋದಾದರೆ ಒಂದು ಟೇಬಲ್ ಸ್ಪೂನ್ ಮುಲ್ತಾನ್ ಮಟ್ಟಿ ಸಾಕಾಗುತ್ತೆ ಅಂತ ಹೇಳ್ಬೋದು. ಒನ್ ಟೇಬಲ್ ಸ್ಪೂನಷ್ಟು ಮುಲ್ತಾನ್ matti powder, one table spoon aloe vera gel, one table spoon rose ವಾಟರ್ನ ನೀವು ತಗೊಂಡು ಒಂದು ಕನ್ಸಿಸ್ಟೆನ್ಸಿನಲ್ಲಿ ಅದನ್ನು ಸ್ವಲ್ಪ ನೀರು ಬೇಕಾಗುತ್ತೆ, ಸ್ವಲ್ಪ ನೀರನ್ನ ಹಾಕ್ಕೊಂಡು ನೀಟಾಗಿ ಅದನ್ನ ಮಿಕ್ಸ್ ಮಾಡ್ಕೊಳ್ಳಿ. ಅದು ಕನ್ಸಿಸ್ಟೆನ್ಸಿ ಹೆಂಗಿರಬೇಕು ಅಂತಂದರೆ ತುಂಬ ಜಾಸ್ತಿನೂ ಆಗಬಾರ್ದು, ತುಂಬ ಕಡಿಮೆನೂ ಮೀನ್ಸ್ ಅಂದರೆ ತುಂಬ ಗಟ್ಟಿನೂ ಆಗಬಾರ್ದು, ಮತ್ತು ತುಂಬ ತೆಳು ಫಾರ್ಮಲ್ಲೂ ಕೂಡ ಅದು ಇರಬಾರ್ದು. ನೀವು ಅದನ್ನು ಸ್ಕಿನ್ ಮೇಲೆ ಅಪ್ಲೈ ಮಾಡುವಾಗ ಈವೆನ್ ಆಗಿ ಅದು ಇದು ಸ್ಪ್ರೆಡ್ ಆಗಬೇಕು. ಆ ಥರ ನೋಡಿಕೊಂಡು ಇಲ್ಲಿ ನೋಡಿ ನಾನು ಕಲಸಿದ್ದೀನಿ. ಇದು ತೀರಾ ಗಟ್ಟಿನೂ ಆಗಿಲ್ಲ, ತೀರಾ ತೆಳುನೂ ಆಗಿಲ್ಲ. ಸೊ ಇದು ಈ ಕನ್ಸಿಸ್ಟೆನ್ಸಿಲಿ ನೀವು ಮಾಡಿಕೊಂಡ್ರೆ ಸಾಕಾಗುತ್ತೆ. ಇದನ್ನು ಮಾಡಿಕೊಂಡು ಬ್ರಷ್ ಇದ್ದರೆ ಬ್ರಷಲ್ಲೇ ಮಾಡಿ, ಇಲ್ಲ ಇನ್ ಕೇಸ್ ಬ್ರಷ್ ಇಲ್ಲ ಅಂತಂದರೆ ನೀವು ಕೈಯಲ್ಲೇ ಕೂಡ ಇದನ್ನು ಅಪ್ಲೈ ಮಾಡ್ಕೊಳ್ಬೋದು. ನಾನೀಗ ನನ್ನ ಕೈ ಮೇಲೆ ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ ನೋಡಿ. ಎಲ್ರೂ ಈ ಥರ ಅಪ್ಲೈ ಮಾಡಿಕೊಂಡು ನೋಡಿ, ನಿಜವಾಗ್ಲೂ ಒಳ್ಳೆ ಗುಡ್ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇದನ್ನ ನಾನು ಅಬ್ಸರ್ವ್ ಮಾಡಿದೆ. ಎಲ್ಲರೂ ಇದನ್ನು ಎಂಜಾಯ್ ಮಾಡಿ, ತುಂಬ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಮಾಡ್ಕೊಳ್ಬೋದು ಅಂತ ಅನಿಸುತ್ತೆ. ನೋಡಿ, ಈ ಥರ ಸ್ಪ್ರೆಡ್ ಮಾಡಿದಾಗ ಈವೆನ್ ಆಗಿ ಅದೇನಾಗಬೇಕು, ಸ್ಪ್ರೆಡ್ ಆಗಬೇಕು. ಒಂದು ಕಡೆನೂ ಒಂದು ಕಡೆ ಗಟ್ಟಿ, ಒಂದು ಕಡೆ ತೆಳು, ಅಥವಾ ತೀರಾ ತೆಳುಗೆ ಮಾಡ್ಕೊಳ್ಳೋದು, ಆ ಥರ ಎಲ್ಲ ಏನೂ ಮಾಡ್ಕೊಳ್ಳೋಕೆ ಹೋಗಬೇಡಿ. ನೋಡಿ, ಈ ಥರ ಈವೆನ್ ಆಗಿ ಅದು ಸ್ಪ್ರೆಡ್ ಆಗಲಿ. ಒಂದು ಹಾಫ್ ಆನ್ ಅವರ್ ಮಿನಿಮಮ್ ಒಂದು ಟ್ವೆಂಟಿ ಟು ಥರ್ಟಿ ಮಿನಿಟ್ಸ್ನ ಬಿಟ್ಟು ನೀವು ಇದನ್ನು ವಾಶ್ ಮಾಡೋದ್ರಿಂದ, ತಣ್ಣೀರು ಅಥವಾ ಬೆಚ್ಚಗಿರೋ ನೀರಲ್ಲಿ ನೀವು ಇದನ್ನ ವಾಶ್ ಮಾಡೋದ್ರಿಂದ ಒಳ್ಳೆ ರಿಸಲ್ಟು ಸಿಗುತ್ತೆ. ಎಲ್ರೂ ಯೂಸ್ ಮಾಡಿ, ತುಂಬ ಚೆನ್ನಾಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮುಲ್ತಾನ್ ಮಟ್ಟಿ, ಆ್ಯಲೋವೆರಾ ಮತ್ತು ರೋಸ್ ವಾಟರು ನಮ್ಮ ಸ್ಕಿನ್ಗಂತೂ ಸ್ಕಿನ್ದು ಏನೇ ಪ್ರಾಬ್ಲಮ್ಸ್ ಇದ್ರೂ ಕೂಡ ಇದು ಗ್ರ್ಯಾಜುವಲಿ ಅದನ್ನ ಕಡಿಮೆ ಮಾಡ್ತಾ ಬರುತ್ತೆ ಅಂತ ನಾನು ಹೇಳಬಲ್ಲೆ. ಮೀನ್ಸ್ ಯೂಸ್ ಮಾಡಿ, ಅಟ್ಲೀಸ್ಟ್ ತಿಂಗಳಿಗೆ ಒಂದು ತ್ರೀ ಟೈಮ್ಸ್ ಆದರೂ ಯೂಸ್ ಮಾಡಿ. Thank you.